Let's look at a lesson from Kannada, Grade Five. The name of this lesson is "Nari Drakshi Tomato," and it is written by M. G. Nadarajah. Nari means fox, Drakshi means grapes, and Tomato this is tomato. So now let's look at the lesson. Bondi Shaleyalli Guruvalu Ramu Daru Shaleyalli in the school Guruvalu means teacher and Keli Daru is past. ಸೊ ಒನ್ ಡೇ ಇನ್ ದ ಸ್ಕೂಲ್ ದ ಟೀಚರ್ ಆಸ್ಟ್ ರಾಮು ನರಿ ದ್ರಾಕ್ಷಿ ಕತೆ ಗೊತ್ತಾ ನರಿ ದ್ರಾಕ್ಷಿ ಇಸ್ ದ್ರೇಪ್ಸ್ ಕತೆ ಮೀನ್ಸ್ ಸ್ಟೋರಿ ಮೀನ್ಸ್ ಡೂ ಯು ನೋ ಸೊ ದೀಚರ್ ಆಸ್ಟ್ ರಾಮು ಡೂ ಯು ನೋ ದ ಸ್ಟೋರಿ ಆಫ್ ದ ಫಾಕ್ಸ್ ಅಂಡ್ ಗ್ರೇಪ್ಸ್ ಅದಕ್ಕೆ ರಾಮು ಅದೇ ಒಂದು ನರಿ ಕೈಗೆಟುಕದ ದ್ರಾಕ್ಷಿಯನ್ನು ಹುಲಿ ಎಂದು ಹಿರಿಯಾಳಿಸಿದ ಕತೆ ಅಲ್ಲವಾ Kai getu kada, means out of reach, where your hands cannot reach. Kuli is sour taste and hiyalisu is criticized. So uh, Ramu answered, Uttarisida means answer. So Ramu answered the teacher saying, Oh, is it that same story where the fox was unable to reach the grapes and so it criticized that those grapes were sour? Guru Haudu. Ade kate. Haudu means yes. So the teacher says yes. It is that same story. nino hege heruktyo heru yendaru. So the teacher says ok. However you want to tell. You, uh, tell the story in your own words. Ramu kate helallu prarambhisitha. Prarambhisitha means started. So Ramu started to tell the story. Hasididda vundunari ahara aaharavannu hurukutta vandu totakke poitu. Hasididda means hungry. And ahara means food, hurku means search and tota means garden. So a hungry fox in search of food went to the garden. Alli grakshi annu baladiddaru. means grown. So in that garden grapes were grown. ದ್ರಾಕ್ಷಿ ಬಳ್ಳಿಗಳನ್ನು ಬಿದಿರುಗಳ ಹಂದರಗಳ ಮೇಲೆ ಹಬ್ಬಿಸಿದ್ದರು ಬಳ್ಳಿ ಮೀನ್ಸ್ ಕ್ರೀಪರ್ ಬಿದಿರು ಮೀನ್ಸ್ ಕೇನ್ ಅಂಡ್ ಹಂದರ ಇಸ್ ರೂಫ್ ಹಬ್ಬಿಸು ಮೀನ್ಸ್ ಸ್ಪ್ರೆಡ್ ಸೊ ಇನ್ ದಟ್ ಗಾರ್ಡನ್ ದೇವರ್ ಗ್ರೋಯಿಂಗ್ ವೇಪ್ ಅಂಡ್ ದೇ ಹ್ಯಾಡ್ ಸ್ಪ್ರೆಡ್ ದ ಕ್ರೀಪರ್ಸ್ ಆನ್ ಕೇನ್ ರೂಫ್ ಬಳ್ಳಿಗಳಲ್ಲಿ ರಸವತ್ತಾದ ಬಿಳಿ ದ್ರಾಕ್ಷಿಗಳು ಗೊಂಚಲು ಗೊಂಚಲುಗಳಾಗಿ ನೇತು ಬಿದ್ದಿದ್ದವು ರಸವತ್ತಾದ ಮೀನ್ಸ್ ಜ್ಯೂಸಿ ಬಿಳಿ ಇಸ್ ವೈಟ್ ಗೊಂಚಲು ಮೀನ್ಸ್ ಬಂಚ್ ನೇತು ಬಿದ್ದಿದ್ದವು ಮೀನ್ಸ್ ಹ್ಯಾಂಗಿಂಗ್ ಸೊ ಜ್ಯೂಸಿ ವೈಟ್ ಗ್ರೇಪ್ ಬಂಚಸ್ ದಟ್ ಹ್ಯಾಂಗಿಂಗ್ ಅವುಗಳನ್ನು ಕಂಡು ನರಿಯ ಬಾಯಲ್ಲಿ ನೀರುರಿತು ನೀರು ಮೀನ್ಸ್ ಮೌತ್ ವಾಟ್ರಿಂಗ್ ಸೊ ಲುಕಿಂಗ್ ಅಟ್ ದೋಸ್ ಗ್ರೇಪ್ಸ್ ಲುಕಿಂಗ್ ಅಟ್ ದಟ್ ಬಂಚಸ್ಟಾರ್ಟೆಡ್ ವಾಟ್ರಿಂಗ್ ಅವನ್ನು ತಿನ್ನುವ ಬಯಕೆ ಮೂಡಿತು ಬಯಕೆ ಮೀನ್ಸ್ ವಿಶ್ ಸೊ ದಾಕ್ಸ್ ವಿಶ್ ಟು ಈಟ್ ದೋಸ್ ಗ್ರೇಪ್ಸ್ ಆದರೆ ಯಾವ ಗೊಂಚಲು ಬಾಯಿಗೆ ಎಟುಕ ಎಟುಕುತ್ತಿರಲಿಲ್ಲ ಆದರೆ ಮೀನ್ಸ್ ಬಟ್ ಗೊಂಚಲುಸ್ ಬಂಚ್ to lila. unable to reach so none of the bunches the fox the fox's mouth was unable to reach any of the bunches of grapes nare negedu negedu prayatna pattitu negedu means jump the fox tried to jump jump, jump and reach the grapes Aagaru prayojana vagalilla but it was of no use prayojana vagalilla means no use ಕೊನೆಯದಾಗಿ ದೂರದಿಂದ ಓಡಿ ಬಂದು ಹಾರುವ ಪ್ರಯತ್ನ ಮಾಡಿತು ಕೊನೆಯದಾಗಿ ಮೀನ್ಸ್ ಫೈನಲಿ ಹಾರು ಮೀನ್ಸ್ ಅಗೇನ್ ಜಂಪ್ ಸೊ ಫೈನಲಿ ವಾಟ್ ಇಟ್ ಥಾಟ್ ಇಟ್ ವಿಲ್ ಕಮ್ ರನ್ನಿಂಗ್ ಫ್ರಮ್ ವೆರಿ ಫಾರ್ ಅಂಡ್ ದೆನ್ ಟ್ರೈ ಟು ಜಂಪ್ ಅದು ವ್ಯರ್ಥವಾಯಿತು ವ್ಯರ್ಥ ಮೀನ್ಸ್ ವೇಸ್ಟ್ ಸೊ ದಟ್ ಎಫೋರ್ಟ್ ಆಲ್ಸೋ ಗಾಟ್ ನರಿ ನಿರಾಸೆಯಿಂದ ಹೊರಕ್ಕೆ ಬಂತು ನಿರಾಸೆ ಮೀನ್ಸ್ ಡಿಸಪಾಯಿಂಟೆಡ್ ಸೊ ದ Fox walked out of the garden disappointed. So as it was walking out of the garden, it started to think. puli So since it was unable to reach the grapes and it started walking out, it started thinking maybe these grapes are वेरी हादसे रोगव बिंग्स इन ग्रेड इन सैड मै स्टम इन सैड द स्टमक अंड मै गेट समीज रोग मीन डी ಹಣ್ಣುಗಳು ಕೈಗೆ ಎಟುಕದೇ ಹೋದದ್ದು ಒಳ್ಳೆಯದೇ ಆಯಿತು ಸೊ ಇಟ್ ಥಾಟ್ ಗುಡ್ ಐ ವಾಸ್ ನಾಟ್ ಏಬಲ್ ಟು ರೀಚ್ ದೀಸ್ ದೇ ಆರ್ ಆದರೆ ಆ ದ್ರಾಕ್ಷಿಗಳು ನಿಜಕ್ಕೂ ರುಚಿಕರವಾಗಿದ್ದವು ಬಟ್ ಆಕ್ಚುಲಿ ದೋಸ್ ಗ್ರೇಪ್ಸ್ ವೆರ್ ರಿಯಲಿ ವೆರಿ ಟೇಸ್ಟಿ ಪುಷ್ ಪುಷ್ಟಿಕರವಾಗಿದ್ದವು ಅಂಡ್ ದೇವರ್ ಆಲ್ಸೋ ವೆರಿ ನ್ಯೂಟ್ರಿಷಿಯಸ್ ಈ ಕಥೆಯನ್ನು ಎಟುಕದ ದ್ರಾಕ್ಷಿ ಹುಳಿ ಎಂಬ ಗಾದೆ ಹುಟ್ಟಿಕೊಂಡಿದೆ ಅನಿಸುತ್ತದೆ ಸೊ ಸೇಸ್ ನ ಓನ್ಲಿ ರಿಯಲೈಸ್ ದಟ್ ಮೇ ಬಿರ್ ಆಫ್ ದಿಸ್ ಸ್ಟೋರಿ ಗುರುಗಳು ರಾಮುವಿನ ಬೆನ್ನು ತಟ್ಟಿ ಹೌದು ಚೆನ್ನಾಗಿ ಹೇಳಿದೆ ಎಂದು ಹೊಗಳಿದರು ಬೆನ್ನು ತಟ್ಟು ಮೀನ್ಸ್ ಟು ಪ್ಯಾಕ್ ಬ್ಯಾಕ್ ಸೊ ದ ಟೀಚರ್ ಬ್ಯಾಕ್ ಆಫ್ ರಾಮು ಐ ಪ್ರೇಸ್ ಹಿಮ್ ಸೇಮ್ ಯು ಟೋಲ್ಡ್ ದ ಸ್ಟೋರಿ ವೆರಿ ನೈಸ್ ಆಗ ಇನ್ನೊಬ್ಬ ವಿದ್ಯಾರ್ಥಿನಿ ರೀಟಾ ಎದ್ದು ನಿಂತು ಕೇಳಿದಳು ಗುರುಗಳೇ ನರಿ ಹಸಿದಿತ್ತು ಎಂದು ಹೇಳಿದಿರಿ ಆಮೇಲೆ ಹೊಟ್ಟೆಪಾಡಿಗೆ ಏನು ಮಾಡಿತು ವಿದ್ಯಾರ್ಥಿನಿ ಮೀನ್ಸ್ ಸ್ಟೂಡೆಂಟ್ ಸೊ ದಿಸ್ ಇಸ್ ದಿ ಫಿಮೇಲ್ ಜೆಂಡರ್ ವಿದ್ಯಾರ್ಥಿ ಇಸ್ ಅ ಮೇಲ್ ಜೆಂಡರ್ ವಿದ್ಯಾರ್ಥಿನಿ ಇಸ್ ಅ ಫಿಮೇಲ್ ಜೆಂಡರ್ ಇನ್ನೊಬ್ಬ ವಿದ್ಯಾರ್ಥಿನಿ ರೀಟಾ ಎದ್ದು ನಿಂತು ಕೇಳಿದಳು ಸೊ ಅನದರ್ ಸ್ಟೂಡೆಂಟ್ ರೀಟಾ ಶಿ ಗಾಟ ಪಂಜಿಯಾಸ್ಟ್ ದ ಟೀಚರ್ ಗುರುಗಳೇ ನರಿ ಹಸಿದಿತ್ತು ಎಂದು ಹೇಳಿದಿರಿ ಸೊ ಸೇ ಟೀಚರ್ ಯು ಸೆಟ್ ದಸ್ ಹಂಗ್ರಿ ಆಮೇಲೆ ಹೊಟ್ಟೆ ಪಾಡಿಗೆ ಏನು ಮಾಡಿತ್ತು ಸೊ ವಾಟ್ ಡಿಟರ್ Since it was hungry and it was not able to eat the uh, sour grapes, what did it do later? Guru Galu Vidyar Chi Protsahisutta Nudidaru Yellaru Yochane Madiri Adu yenu maadira bahudu. Uhisi Hediri. So now the teacher is encouraging the children, to uh, encouraging the students. Protsahisu means to encourage, Yochane means think. So he is encouraging the students. And telling them to think and guess. who his su means guess. Think and guess what, what would have that fox done because it was still hungry. Vichara So then Rita she thinks. Vichara is also like uh, thinking. The meaning is like thinking. And she told Ah Nari that fox was hungry. ಕಣ್ಣಿಗೆ ಕಾಣುವ ದ್ರಾಕ್ಷಿ ಎಟುಕಲಿಲ್ಲ ಅಂಡ್ ಇಟ್ ವಾಸ್ ಅನೇಬಲ್ ಟು ರೀಚ್ ದ್ರೇಟ್ ಅಂದ ಮೇಲೆ ಅದು ಕೈಗೆ ಎಟುಕುವ ಹಣ್ಣನ್ನೇ ತಿಂದಿರಬೇಕು ಸೊ ಇನ್ ದಾಟ್ ಕೇಸ್ ಇಟ್ ಮಸ್ಟ್ ಹ್ಯಾವ್ ಈಟನ್ ಸಮ್ ಫ್ರೂಟ್ ವಿಚ್ ವಾಸ್ ವಿತ್ ಇನ್ ಇಟ್ಸ್ ರೀಚ್ ಅಂತಹ ಹಣ್ಣು ಯಾವುದಿರಬಹುದು ಸೊ ವಾಟ್ ವಾಟ್ ಕುಡ್ ಬಿ ದಟ್ ಕೈಂಡ್ ಆಫ್ ಫ್ರೂಟ್ ವಿಚ್ ವೇರ್ ದ ಫಾಕ್ಸ್ ವಾಸ್ ಏಬಲ್ ಟು ರೀಚ್ ಅಂಡ್ ಟೇಕ್ ಇಟ್ టొమో ఆగబీజ్ ఇట్ కుడ్ బి ఎని ఎని ఫ్రూట్ విచ్ రీచ్ విత్ ఇన్ ఇట్స్ రీచ్ మేబి ఇట్ కిడ్ ఆల్సో బి అ టటో ప్లాంట్ నరి ముందే హోయత అదే టొమేటో గిడలు కా సో ద ఫాక్స్ ఇట్ వెంట్ ఆఫ్ ద గ్రేప్ గార్డన్ అండ్ వాక్ ఫార్వర్డ్ అండ్ దెన్ ఇట్ సా ద ప్లాంట్స్ టొమేటో ప్లాంట్స్ గిడ మీన్స్ ప్లాంట్స్ ಅವುಗಳಲ್ಲಿ ಎಲ್ಲೋ ಒಂದೊಂದು ಕಡೆ ಹಣ್ಣುಗಳಿದ್ದವು ಅಂಡ್ ಇನ್ ದ್ಲಾಂಟ್ ಯಾರ ದರ್ ದ ಫ್ರೂಟ್ಸ್ ಕೆಲವು ಪೂರ್ತಿ ಹಣ್ಣಾಗಿದ್ದರೆ ಕೆಲವು ಅರ್ಧ ಹಣ್ಣು ಸೊ ಸಮ್ ಆಫ್ ದಮ್ ವೇರ್ ಕಂಪ್ಲೀಟ್ಲಿ ರೈಪ್ ಅಂಡ್ ಪೂರ್ತಿ ಹಣ್ಣಾಗಿದೆ ಮೀನ್ಸ್ ಕಂಪ್ಲೀಟ್ಲಿ ಅಂಡ್ ಕೆಲವು ಅರ್ಧ ಹಣ್ಣು ಹಾಫ್ ರೈಟ್ ಅರ್ಧ ಇಸ್ ಹಾಫ್ ಸೊ ಸಮ್ ಆಫ್ ದ್ವೇರ್ ಹಾಫ್ ರೈಟ್ ಮತ್ತು ಕೆಳವು ಮತ್ತು ಕೆಲವು ಕಾಯಿ ಅಂಡ್ ಸಮ್ ಮೋರ್ ಕೊಳೆತ ಹಣ್ಣುಗಳು ಇದ್ದವು ದೇವರ್ ಆಲ್ಸೋ ರಾಟನ್ ಫ್ರೂಟ್ಸ್ ಇನ್ ಅವು ನರಿಗೆ ಏಟು ಕುತ್ತಿದ್ದವು ಫಾಕ್ಸ್ ವಾಸ್ ಏಬಲ್ ಟು ರೀಚ್ ಇಟ್ ವೆರಿ ಈಸಿಲಿ ನರಿ ಅವನ್ನು ಹೊಟ್ಟೆ ತುಂಬಾ ತಿಂದು ತೇಗಿತು ಸೊ ದ ಫಾಕ್ಸ್ ಏಟ್ ಸ್ಟಮಕ್ ಫುಲ್ ಆಫ್ ಆಲ್ ದೋಸ್ ಗ್ರೇಪ್ಸ್ ಅಂಡ್ ಇಟ್ ಆಲ್ಸೋ ಬರ್ತ್ ತೇಗು ಮೀನ್ಸ್ ಬರ್ತ್ ಕೊಳೆತ ಹಣ್ಣನ್ನು ಬಿಡಲಿಲ್ಲ ಡಿಡ್ ಬಿಟ್ ನೋಡಿದ ಲೀಡ್ ದ ರಾಟನ್ ಫ್ರೂಟ್ಸ್ ಗುರುಗಳು ಪ್ರಶ್ನಿಸಿದರು ಆಗ ನರಿ ಏನಂದುಕೊಂಡಿರಬಹುದು ಕೊಂಡಿರಬಹುದು ಪ್ರಶ್ನಿಸು ಮೀನ್ಸ್ ಕ್ವೆಸ್ಟನ್ ಟೀಚರ್ ಸ್ಟೂಡೆಂಟ್ಸ್ ವಾಟ್ ಯು ಥಿಂಕ್ ದ ಫಾಕ್ಸ್ ವಾಸ್ ಥಿಂಕಿಂಗ್ ರಾಮು ಹೇಳಿದ ಆಗ ಅದು ಈ ಹಣ್ಣುಗಳು ಅಮೃತ ಇದ್ದ ಹಾಗೆ ಇವೆ ಸೊ ರಾಮು ಸ್ಟರಿಂಗ್ ಮೇ ಬಿ ದ ಫಾಕ್ಸ್ ಥಾಟ್ ದಟ್ ಫ್ರೂಟ್ಸ್ ಆರ್ ಲೈಕ್ ನೆಟ್ಟ ಇವು ಆರೋಗ್ಯಕ್ಕೂ ಒಳ್ಳೆಯವು ಎಂದುಕೊಂಡಿರಬಹುದು ಅಂಡ್ ಇಟ್ ಆಲ್ಸೋ ಥಾಟ್ ದೀಸ್ ಆರ್ ಹೆಲ್ತಿ ಆರೋಗ್ಯಕ್ಕೂ ಒಳ್ಳೆಯದು ಮೀನ್ಸ್ ಹೆಲ್ತಿ ಗುರುಗಳು ಮೆಚ್ಚಿಕೊಳ್ಳುತ್ತಾ ಹೇಳಿದರು ಸೊ ಅಗೇನ್ ಟೀಚರ್ ವಾಸ್ ಇಂಪ್ರೆಸ್ ಇಟ್ ಸೆಟ್ ಹೌದು ನಿನ್ನ ಕಲ್ಪನೆ ತುಂಬಾ ಚೆನ್ನಾಗಿದೆ ಕಲ್ಪನೆ ಮೀನ್ಸ್ ಇಮ್ಯಾಜಿನೇಷನ್ ಎಸ್ ಯುವರ್ ಇಮ್ಯಾಜಿನೇಷನ್ ಇಸ್ ವೆರಿ ಗುಡ್ ಕೈಗೆ कन्न गि कई मेलू सो अगे दिसम सो दमेशन गुड अंडी विथ वाटर इट गाट कई गेक्े वाट एवर इट विस् गुड अंड अगे अदर प्रॉब्लम कनडिया गंट कईय दंटे मेले कं गंट मीन Something that you see in the mirror. So that is actually just a reflection. It is not a real thing. So instead of uh, the thing inside the mirror, it is always better that you have something real in your hand. So that is the meaning of that proverb. So he says. So, it is always better to accept and be satisfied with whatever you get. That That is also being very clever and wise. So, this is the moral. We can also uh, draw that this can be the moral of the story. So, the teacher is saying it's not just that you are listening to a story and understanding the story you also have to understand the essence and the message that is the, that the story is trying to convey avugala vannu so avugala is like saying the essence and olasatya hidden message or the truth or the hidden truth ಅರ್ಥ ಮಾಡಿಕೊಳ್ಳಬೇಕು ಮೀನ್ಸ್ ವಿ ಶುಡ್ ಅಂಡರ್ಸ್ಟ್ಯಾಂಡ್ ಸೊ ದ ಟೀಚರ್ಸ್ ಏನ್ ಸ್ಟೋರಿ ಟೆಲಿಂಗ್ ಇಸ್ ನಾಟ್ ಜಸ್ಟ್ ದಟ್ ಯು ಲಿಸನ್ ಟು ದ ಸ್ಟೋರಿ ಇಟ್ ಆಲ್ಸೋ ಮೀನ್ಸ್ ದಟ್ ಯು ಶುಡ್ ಅಂಡರ್ಸ್ಟ್ಯಾಂಡ್ ದಸನ್ಸ್ ಅಂಡ್ ದ ಹಿಡನ್ ಮೆಸೇಜ್ ಆಫ್ ದಟ್ ಸ್ಟೋರಿ ಜೊತೆಗೆ ಕೇಳಿದ ಕಥೆಯನ್ನು ವಿಸ್ತರಿಸುವ ಹಾಗೂ ಅಂಥವೇ ಕಥೆಗಳನ್ನು ಕಟ್ಟುವ ಕಲ್ಪನಾ ಶಕ್ತಿಯನ್ನು ಬೆಳೆಸಿಕೊಳ್ಳಬೇಕು ವಿಸ್ತರಿಸು ಮೀನ್ಸ್ ಎಕ್ಸ್ಪಾಂಡ್ Kalpana Shakti is imagination, and Bedasi Kollu means to develop. So the teacher says, not only that, not only you listen to the story and understand the moral, you should also be able to imagine. Kalpana Shakti is imagine. You should also have a lot of imagination, and you have to develop that ima imagination so that you can expand the first story further. The given story, you can continue and try to expand and add more to it shakti so the teacher saying it's always good that you develop such an imagination your intelligence also will expand if your imagination goes on and you become more creative and try to add more and try to make that story more longer and bigger so i will stop here we will continue in the next video